Hi, welcome back to my YouTube channel LISHU MEDIA KANNADA. ಇವತ್ತು ಶನಿವಾರ. ಇವತ್ತು ವಿಶೇಷ ಏನಂತ ಹೇಳಿದ್ರೆ ವೈಕುಂಠ ಏಕಾದಶಿ. ಇವತ್ತು ವೈಕುಂಠ ಏಕಾದಶಿ ಅಂತ ಹೇಳಿದ್ರೆ ಇವತ್ತು ಸ್ವರ್ಗದ ಬಾಗಿಲು ತೆಗೆದಿರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇಲ್ಲ ಅಂತಂದರೆ ವಿಷ್ಣುವಿನ ಲೋಕ ಇವತ್ತು ತೆಗೆದಿರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತು ಬಂದ್ಬಿಟ್ಟು ಕೆಲವರು ಉಪವಾಸ ಇರ್ತಾರೆ. ಉಪವಾಸ ಇದ್ದು ಬೆಳಗ್ಗೆಯಿಂದ ಸಂಜೆ ತನಕನೂ ಉಪವಾಸ ಇರ್ತಾರೆ. ಮತ್ತು ಅನ್ನ ಏನು ತಿನ್ನೋದಿಲ್ಲ. ಇವಾಗ ನಾವು ಇಲ್ಲೇ ಅಂದರೆ ತುಂಬ ಏನು ಹತ್ರ ಏನಿಲ್ಲ, ದೇವಸ್ಥಾನ ಸ್ವಲ್ಪ ದೂರನೇ ಇದೆ. ಸಂಕ್ರಾಂತಿ ಹಬ್ಬದ ದಿನ ಮತ್ತು ವೈಕುಂಠ ಏಕಾದಶಿ ದಿನ ತುಂಬಾ ಚೆನ್ನಾಗಿ ಮಾಡ್ತಾರೆ. ತೂಗುಯಾಲೆ ಮೇಲೆ ದೇವ್ರನ್ನ ತೂಗ್ತಾರೆ. ಇನ್ನು ಜನಗಳೆಲ್ಲ ಕೆಳಗಡೆ ಹೋಗೋ ರೀತಿಯಾಗಿ ಮಾಡ್ತಾರೆ. ಹಾಗಾಗಿ ಇವಾಗ ಅಲ್ಲಿಗೆ ಹೊರಟಿದ್ವಿ. ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ.
ಹಾಗೆ ಇಲ್ಲಿ ನನ್ನ ಮಗಳು ಬಾಲಲ್ಲಿ ಒಂದು 10 ನಿಮಿಷ ನಾನು ಆಟ ಆಡೋಕ್ಕೆ ಇಷ್ಟ ಆಗಿ ಆಟ ಆಡ್ತಾ ಇದ್ದೀನಿ. ಕೆಲವೊಂದ್ಸಲ ನಾವು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ನಮಗೂ ಕೂಡ ತುಂಬ ಸ್ಟ್ರೆಸ್ ಆಗಿರುತ್ತೆ. ನಾವು ಈ ರೀತಿ ಆಡೋದ್ರಿಂದ ನಮಗೂ ಕೂಡ ಮೈಂಡು ಫ್ರೀ ಅಂತ ಅನ್ಸುತ್ತೆ. ಹಾಗೆ ನನ್ನ ಮಗಳು ಇದನ್ನು ಹಾಳು ಮಾಡ್ಕೊಂಡಿದ್ದಾಳೆ. ಹಾಗೆ ಬೆಳಗಿನ ತಿಂಡಿ ಬಂದ್ಬಿಟ್ಟು ದೋಸೆ ಮಾಡಿದ್ದೆ ನಾನು. ಹಾಗಾಗಿ ಬೆಳಗ್ಗೆ ತಿಂಡಿ ಮುಗಿಸ್ಕೊಳ್ಳೋಣ ಅಂತ ಹೇಳಿ ನನ್ನ ಮಗಳಿಗೆ ಫಸ್ಟ್ ತಿಂಡಿ ತಿನ್ನಿಸಿ ನಾನು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ದೋಸೆಗೆ ಬಂದ್ಬಿಟ್ಟು ನಾನು ಕಡಲೆಬೇಳೆ ಚಟ್ನಿ ಮಾಡ್ಕೊಂಡಿದ್ದೆ. ದೋಸೆಗೆ ಕಡಲೆಬೇಳೆ ಮತ್ತು ಕಡಲೆ ಬೀಜದ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಕಡಲೆಬೇಳೆ ಚಟ್ನಿ ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಿತ್ತು, ತುಂಬ ಈಸಿಯಾಗಿ ಮಾಡ್ಕೊಬೋದು. ಹಾಗೆಯೇ ನಾನು ನೈಟ್ ಹೆಸರು ಕಾಳು ಮತ್ತು ಸ್ವಲ್ಪ ಮೆಂತ್ಯನ ನೆನೆ ಹಾಕಿದ್ದೆ, ಸ್ವಲ್ಪ ಸಲಾಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಸಲಾಡ್ ಮಾಡ್ಕೊತಾ ಇದ್ದೀನಿ. ಹೆಸರು ಕಾಳು ಮತ್ತು ಮೆಂತ್ಯ ಇದನ್ನು ನೆನೆಸ್ಬಿಟ್ಟು ಮೊಳಕೆ ಕಟ್ಟಿ ತಿನ್ನೋದ್ರಿಂದ ಇದರಲ್ಲಿ ಹೆಚ್ಚು ಪ್ರೋಟೀನ್ ಸಿಗುತ್ತೆ ನಮ್ಮ ದೇಹಕ್ಕೆ. ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ಈ ರೀತಿಯಾಗಿ ಮೊಳಕೆ ಕಟ್ಟಿದ ಕಾಳನ್ನ ತಿನ್ನೋದ್ರಿಂದ. ಮೆಂತ್ಯ ಸ್ವಲ್ಪ ಕಹಿ ಅಂತ ಅನ್ಸುತ್ತೆ, ಹಂಗಾಗಿ ಮೆಂತ್ಯನ ಸ್ವಲ್ಪ ಕಡಿಮೆನೇ ಹಾಕೊತಾ ಇದ್ದೀನಿ. ಹೆಸರು ಕಾಳನ್ನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಹೆಸರು ಕಾಳು ಹಾಗೇನೂ ಕೂಡ ತಿನ್ಬೋದು ನೆನೆಸಿ, ತುಂಬಾನೇ ಚೆನ್ನಾಗಿರುತ್ತೆ. ನನಗೆ ಹೆಸರು ಕಾಳು ಮೊಳಕೆ ಕಟ್ಟಿದ್ದನ್ನ ನಾನು ಹಾಗೇನೆ ತಿಂತೀನಿ, ನನಗೆ ತುಂಬಾನೇ ಇಷ್ಟ. ಹಾಗೇನೆ ಸ್ವಲ್ಪ ದಾಳಿಂಬೆ ಹಣ್ಣಿತ್ತು ನನ್ನ ಮಗಳಿಗೆ ಅಂತ ತಂದಿದ್ದು, ಅವಳು ತಿಂದೇ ಇರಲಿಲ್ಲ, ಹಾಗಾಗಿ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ. ಹಾಗೆ ಕ್ಯಾರೆಟ್ ಇತ್ತು, ಅದನ್ನು ಸ್ವಲ್ಪ ತುರಿದ್ಬಿಟ್ಟು ಹಾಕೊತಾ ಇದ್ದೀನಿ. ಇದನ್ನ ಹಾಗೇನೆ ತಿನ್ನೋದಕ್ಕಿಂತ ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಚಾಟ್ ಮಸಾಲ, ಪೆಪ್ಪರ್ ಪೌಡ್ರು, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿನ ಸೇರಿಸ್ಕೊಂಡ್ರೆ ಹೆಲ್ದಿ ಸಲಾಡ್ ರೆಡಿಯಾಗಿ ಹೋಗುತ್ತೆ. ಹಾಗೆ ನನ್ನ ಮಗಳು ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಅವರ ಅಪ್ಪ ಮತ್ತೆ ಅವರ ಚಿಕ್ಕಪ್ಪನ ಜೊತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ಲು. ಈ ದೇವಸ್ಥಾನ ಬಂದ್ಬಿಟ್ಟು ಪಾಂಡುರಂಗ ದೇವಸ್ಥಾನ ರಸ್ತೆಯಲ್ಲಿ ಈ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಹಂಗಾಗಿ ನಮ್ಮ ಯಜಮಾನ್ರು ನಾನು ನೋಡ್ಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬಂದಿದ್ರು. ತುಂಬಾನೇ ಚೆನ್ನಾಗಿ ಅಲಂಕಾರನ ಮಾಡಿದ್ರು.
ಪಾಪು ಚಕ್ಕಿ ತಗೋದು ಸೀರಿಯಸ್ नहीं है। वही सही कर।
ಹಾಗೆ ನನ್ನ ಮಗಳು ಪ್ರತಿ ವಾರ ದೇವಸ್ಥಾನಕ್ಕೆ ಹೋದಾಗ ನನಗೋಸ್ಕರ ಅಂತ ಹೇಳ್ಬಿಟ್ಟು ಆ ಪ್ರಸಾದನ ತಗೊಂಡ್ಬರ್ತಾಳೆ. ಅದು ನನಗೆ ತುಂಬಾನೇ ಖುಷಿ ಅಂತ ಅನ್ಸುತ್ತೆ. ನಾನು ಹೋಗ್ಲಿಲ್ಲ ಅಂತ ಹೇಳಿದ್ರು ನನಗೋಸ್ಕರ ಅಂತ ಹೇಳಿ ಅವಳು ಹೂವು ಮತ್ತೆ ಅರಿಶಿನ ಕುಂಕುಮನ ಮಿಸ್ ಮಾಡ್ದಲೆ 2 ವರ್ಷದಿಂದನೂ ಕೂಡ ತಂದ್ಕೊಡುತ್ತೆ. ಇದು ಈ ರೀತಿಯಾಗಿ ನಮಗೆ ಮಕ್ಕಳು ತಂದ್ಕೊಟ್ಟಾಗ ಎಷ್ಟು ಖುಷಿ ಅಂತ ಅನ್ಸುತ್ತೆ ಅಲ್ವಾ.
ಅಂತಾರೆ ಕಳೆಯಂದಿರು.
ಕಳ್ಳಂದರ ಇದನ್ನು ಓಪನ್ ಮಾಡಿ ಪಾಪುನ ಚೀಲದೊಳಗೆ ಎತ್ಕೊಂಡು ಹೋಯ್ತಾರೆ ಐಡಿಯಾ ಮಾಡಿ. ಪಾಪು ಅಂತ ಅಂತ ಬಾಯ್ ಒಳಗೆ ತುರುಕ್ತಾರೆ, ಬಿಚ್ಚಿ ಬಿಚ್ಚಿ. ಆಮೇಲೆ ಐಡಿಯಾ ಮಾಡ್ತಾರೆ ಹೆಂಗ್ ಇಟ್ಕೊಂಡು ಅದು ಪಾಪುನ ಇಟ್ಕೊಂಡು ಹೋಗ್ತಾರ. ಆಮೇಲೆ ಚೀಲ ಒಳಗೆ ತುಂಬಿಕೊಂಡು ಪಾಪುನ ತಿನ್ನೇನು ಮಾಡ್ತಾರೆ.
ನಾವು ಆಮೇಲೆ ಮನೇಲೆಲ್ಲ ಹೆಂಗ್ ಹುಡುಕ್ತೀವಿ ಪಾಪು ಅಂತ.
ಪಾಪು ಮನೇಲೆಲ್ಲ ಹುಡುಕಿ ಕಳಿ ಇಟ್ಕೊಂಡು ಹೋಗಿಟ್ಟು ಪೊಲೀಸು ಫೋನ್ ಮಾಡ್ತಾರೆ. ಆಗ ನಮ್ಮ ಹತ್ರ ಪೊಲೀಸರು ನಮ್ಮ ಹತ್ರ ಕಳಿಸ್ತಾರೆ.
ಇಲ್ಲಿ ನನ್ನ ಮಗಳು ಕಳ್ಳನ ಸ್ಟೋರಿನ ಹೇಳ್ತಾ ಇತ್ತು, ಅದನ್ನು ಕೇಳಿಸ್ಕೊತಾ ಇದ್ದೆ. ಆಗಲೇ ಟೈಮ್ ಆಗಿತ್ತು, 3:30 ಆಗಿತ್ತು. ಹಾಗಾಗಿ ಬೇಗ ರೆಡಿ ಆಗೋಣ, ಇನ್ನು ಸಂಜೆ ಆದರೆ ಸ್ವಲ್ಪ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ಬೇಗ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ರೆಡಿ ಆಗ್ತಾ ಇದ್ದೆ.
ನಾನು ಹೊರಗಡೆ ಹೋಗುವಾಗ ತುಂಬ ಸಿಂಪಲ್ ಮೇಕಪ್ನೇ ಮಾಡ್ಕೊಳ್ಳೋದು, ನಾನು ಹೆವಿ ಮೇಕಪ್ ಎಲ್ಲ ಏನು ಮಾಡ್ಕೊಳ್ಳೋದಿಲ್ಲ. ನಾವು ಹೊರಗಡೆ ನಿಂತ್ಕೊಂಡು ಎಲ್ಲರಿಗೂ ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಅವರು ಇನ್ನೂ ರೆಡಿ ಆಗ್ತಾಯಿದ್ರು. ನಾವು ಫಸ್ಟೇ ರೆಡಿಯಾಗಿ ಬಂದು ನಾನು ನನ್ನ ಮಗಳು ಹೊರಗಡೆ ನಿಂತ್ಕೊಂಡಿದ್ದೀವಿ.
ಎಷ್ಟ್ ಚೆನ್ನಾಗಿದಾರಲ್ಲ. ಓ, ನೀರೊಳಗಡೆ ಹಾಕಿರೋದಲ್ಲ ರೀ, ಎಷ್ಟ್ ಚಂದ ನೋಡೋದು.
ನಾವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಹೂವಿನ ಅಲಂಕಾರ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಹಾಗೆ ವೆಂಕಟರಮಣ ಸ್ವಾಮಿ ಇದು ಮೂರ್ತಿನ ಇಟ್ಬಿಟ್ಟು ಅಲ್ಲಿ ನೀರೊಳಗಡೆ ಕೂರಿಸಿರೋ ರೀತಿಯಾಗಿ ಮಾಡಿದ್ರು. ಅದು ನೋಡೋಕ್ಕಂತೂ ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಇಲ್ಲಿ ರಂಗನಾಥ ಸ್ವಾಮಿ ತೂಗುಯಾಲೆ ಮೇಲೆ ಮಲಗಿಸಿರೋ ರೀತಿಯಾಗಿ ಮಾಡಿದ್ರು. ಅದ್ರ ಕೆಳಗಡೆಯಿಂದ ನಾವು ಹೋಗ್ಬೇಕಿತ್ತು. ಇಲ್ಲಿ ಬಂದ್ಬಿಟ್ಟು ವೆಂಕಟರಮಣ ಸ್ವಾಮಿ ದೇವರ ಅಲಂಕಾರ ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ಸಂಕ್ರಾಂತಿ ಹಬ್ಬದ ಟೈಮಲ್ಲೂ ಕೂಡ ಇದೇ ರೀತಿಯಾಗಿ ಅಲಂಕಾರನ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಮಗೂ ಕೂಡ ಈ ರೀತಿಯಾಗಿ ದೇವಸ್ಥಾನಕ್ಕೆ ಬರೋದ್ರಿಂದ ನಮ್ಮ ಮೈಂಡ್ ಕೂಡ ಫ್ರೀ ಆದಂಗೆ ಅನ್ಸುತ್ತೆ, ಮತ್ತೆ ನಮ್ಗೆ ನೆಮ್ಮದಿ ಶಾಂತಿ ಎಲ್ಲದೂ ಕೂಡ ಸಿಗುತ್ತೆ. ದೇವಸ್ಥಾನದ ಮುಂದೆ ಮಂಗಳವಾದ್ಯನೂ ಕೂಡ ಏರ್ಪಡಿಸಿದ್ರು, ತುಂಬಾನೇ ಚೆನ್ನಾಗಿತ್ತು. ನಾವು ಸ್ವಲ್ಪ ಹೊತ್ತು ಕೂತು ನೋಡಿ ಹೊರಟ್ವಿ. ಹಾಗೆ ಸ್ವಲ್ಪ ಕತ್ಲೆ ಆಗಿತ್ತು. ಹಾಗಾಗಿ ನಮ್ಮ ಯಜಮಾನ್ರು ಹಾಸನ್ ಸ್ಟೇಡಿಯಂ ತೋರ್ಸೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ರು. ನಾವು ಬರೋದ್ರೊಳಗೆ ಆಗ್ಲೇ 7 ಗಂಟೆ 7:30 ಟೈಮ್ ಆಗಿತ್ತು. ಹಾಗೆ ನಾನು ಪ್ರತಿದಿನನೂ ನಾನು ಇಯರಿಂಗ್ಸ್ ನಾನೇನು ಬಿಚ್ಚಿರೋದಿಲ್ಲ, ಅಂದರೆ ಸ್ನಾನ ಮಾಡುವಾಗೆಲ್ಲ ಏನಾದರೂ ಈ ರೀತಿಯಾಗಿ ಹೊರಗಡೆ ಹೋದಾಗ ಬಿಚ್ಚಿರ್ತೀನಲ್ವ, ಆವಾಗ ಈ ರೀತಿಯಾಗಿ ನೀಟಾಗಿ ಒಂದ್ಸಲ ವಾಶ್ ಮಾಡ್ಕೊತೀನಿ. ನಾನು ವಾಶ್ ಮಾಡೋದಕ್ಕೇನು ಅದು ಇದು ಏನು ಎಕ್ಸ್ಟ್ರಾ ಏನು ಹಾಕೋದಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಚಿನ್ನ ಚಿನ್ನನೇ ಅಲ್ವಾ, ಅದು ಏನೇ ಆದರೂ ಹೊಳಪು ಕಳ್ಕೊಳ್ಳೋದಿಲ್ಲ ಅದು ಬೇರೆ ವಸ್ತುಗಳ ರೀತಿ. ಹಾಗಾಗಿ ನಾನು ಇದಕ್ಕೆ ಹೆಚ್ಚಿಗೆ ಏನು ಹಾಕಿ ನಾನು ವಾಶ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಇದಕ್ಕೆ ಜಸ್ಟ್ ನಾನು ಸೋಪಿನ ನೀರನ್ನ ತಗೊಂಡಿದ್ದೀನಿ.
ಇದರಲ್ಲೇ ನಾನು ಕ್ಲೀನ್ ಮಾಡ್ಕೊತೀನಿ. ಏನಕ್ಕೆ ನಾವು ಪ್ರತಿದಿನನೂ ನಾವು ಕಿವಿ ಓಲೆಗೆ ಹಾಕೊಂಡಾಗ, ನಾವು ಹಾಗೆ ಸ್ನಾನ ಮಾಡ್ಕೊಂಡಾಗ ಆ ತಿರುಪತ್ರ ಸೋಪಿನ ನೀರು ಕೂತಿರುತ್ತೆ, ಅದು ವೈಟ್ ವೈಟ್ ಕಾಣಿಸ್ತಾ ಇರುತ್ತೆ. ಅಷ್ಟು ಬಿಟ್ರೆ ಇನ್ನು ಸ್ವಲ್ಪ ಕೊಳೆ ಆ ಥರ ಇರಬಹುದು. ಅದನ್ನೇ ಈ ರೀತಿಯಾಗಿ ಒಂದು ಕಡ್ಡಿಯಿಂದ ನಾನು ತೆಗಿತೀನಿ. ಅಷ್ಟು ಬಿಟ್ರೆ ಇನ್ನೇನು ಓಲೆಗಳೇನು ತುಂಬ ಹಾಳಾಗಿರೋದು ಅಥವಾ ಕಪ್ಪಾಗಿರೋದು ಆ ಥರ ಯಾವುದೇ ರೀತಿಯಾಗೂ ಆಗಿರಲ್ಲ ಅಲ್ವಾ. ಈ ರೀತಿಯಾಗಿ ಈಸಿಯಾಗಿ ನಾನು ವಾಶ್ ಮಾಡ್ಕೊತೀನಿ ಮನೇಲೇನೆ. ನೋಡಿ, ನೀಟಾಗೆಲ್ಲ ಕ್ಲೀನಾಗಿ ವಾಶ್ ಆಗುತ್ತೆ. ಇನ್ನು ನಾನು ಡೈಲಿ ಅದೇ ಓಲೆ ಮತ್ತು ನನ್ನ ರಿಂಗ್ಸ್ ಅಷ್ಟೇ ನಾನು ಈ ರೀತಿಯಾಗಿ ವಾಶ್ ಮಾಡ್ಕೊಳ್ಳೋದು. ನನ್ನ ಮಾಂಗಲ್ಯ ಚೈನ್ ನಾನು ಯಾವತ್ತೂ ಕೂಡ ಈ ರೀತಿಯಾಗಿ ಇಲ್ಲ ವಾಶ್ ಮಾಡೋಕ್ಕೆ ಹೋಗಲ್ಲ. ನಾನು ಯಾವತ್ತೂ ಬಿಚ್ಕೊಳ್ಳೋದೇ ಇಲ್ಲ ಮಾಂಗಲ್ಯ ಚೈನ. ನಾನು ಸ್ನಾನ ಮಾಡುವಾಗಲೂ ಅದ್ರ ಮೇಲೆ ಸ್ನಾನ ಮಾಡ್ತೀನಿ ಹೊರತು ಇದುವರೆಗೂ ನಾನು ಯಾವತ್ತೂ ಕೂಡ ನನ್ನ ಮಾಂಗಲ್ಯ ಚೈನ ಬಿಚ್ಚು ನಾನು ತೊಳೆದೇ ಇಲ್ಲ. ನನ್ನ ಮಗಳ ಡೆಲಿವರಿ ಟೈಮಲ್ಲಿ ಹಾಕೋಬಾರ್ದು, ಬಿಚ್ಚಬೇಕು ಅಂತ ಹೇಳ್ದಾಗಷ್ಟೇ ನಾನು ಬಿಚ್ಚಿ ಕೊಟ್ಟಿದ್ದೆ. ಅದು ಬಿಟ್ಟರೆ ನಾನು ಯಾವಾಗಲೂ ತೆಗೆದ್ಬಿಟ್ಟು ಅದನ್ನು ತೊಳೆಯೋ ಅಭ್ಯಾಸ ನಾನು ಇಟ್ಕೊಂಡೇ ಇಲ್ಲ. ಅದನ್ನು ನಾನು ಸ್ನಾನ ಮಾಡುವಾಗ ನೀಟಾಗಿ ಹಾಗೆ ತೊಳ್ಕೊಂಡ್ಬಿಡ್ತೀನಿ. ಇನ್ನು ಡೈಲಿ ಯೂಸ್ ಮಾಡುವಂಥ ಇಯರಿಂಗ್ಸ್ ಮತ್ತು ನನ್ನ ರಿಂಗ್ಸ್ನ ಈ ರೀತಿಯಾಗಿ ಸೋಪಿನ ನೀರಲ್ಲಿ ತೊಳೆದ್ಬಿಟ್ಟು ಹಾಗೆ ಇನ್ನೊಂದ್ಸಲ ಈ ರೀತಿಯಾಗಿ ಒಳ್ಳೆ ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಈಸಿಯಾಗಿ, ಅಂದರೆ ಈಸಿಯಾಗಿ ಅನ್ನೋದಕ್ಕಿಂತ ನಾನು ಈ ರೀತಿಯಾಗಿ ವಾಶ್ ಮಾಡ್ಕೊತೀನಿ ನನ್ನ ಒಂದು ಡೈಲಿ ಯೂಸ್ ಇಯರಿಂಗ್ಸ್ ಆಗಿರ್ಬೋದು, ರಿಂಗ್ಸ್ ಆಗಿರ್ಬೋದು. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಈ ಒಂದು ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಮರಿದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ನನ್ನ ಇನ್ನೊಂದು ಚಾನಲ್ ಸೌಮ್ಯಸ್ ಅಡಿಗೆ ಮನೆ ಅಂತ ಹೇಳ್ಬಿಟ್ಟು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.